ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಗೆ ಜ್ಞಾನದೀಪ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಡೆಸ್ಕ್ ಹಾಗೂ ಬೆಂಚ್ಗಳನ್ನು ಕೊಡುಗೆಯಾಗಿ ನೀಡಲಾಯಿತು. ಈ ವೇಳೆ ಪ್ರಾಸ್ತಾವಿಕವಾಗಿ ಮಾತನಾಡಿದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಭಾಗಮಂಡಲ ವಲಯದ ಮೇಲ್ವಿಚಾರಕ ಸುನಿಲ್ ಕುಮಾರ್, ರಾಜ್ಯದ ಹಲವು ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿದ್ದು, ಅವುಗಳ ಉಳಿವಿಗಾಗಿ ಸಂಸ್ಥೆ ವತಿಯಿಂದ ವಿದ್ಯಾರ್ಥಿ ವೇತನ ನೀಡುವ ವ್ಯವಸ್ಥೆ ಮಾಡಲಾಗಿದೆ. ಪ್ರಸಕ್ತ ವರ್ಷ ಸಾವಿರದ ಮೂವತ್ತು ಶಿಕ್ಷಕರನ್ನು ನಿಯೋಜನೆ ಮಾಡಿದ್ದೇವೆ. ಪೀಠೋಪಕರಣಗಳನ್ನು ನೀಡಿದ್ದೇವೆ. ಇನ್ನೂ ಹಲವು ಯೋಜನೆಗಳನ್ನು ಕೈಗೆತ್ತಿಕೊಂಡಿದ್ದೇವೆ ಎಂದರು.
ಆಡಳಿತ ಮಂಡಳಿಯಿಂದ ಆಗ್ಬೋದು ಅಥವಾ ಸ್ಥಳೀಯ ದಾನಿಗಳಿಂದ ಅಮೌಂಟನ್ನು ಸಂಗ್ರಹಿಸಿ ಧರ್ಮಸ್ಥಳಕ್ಕೆ ನಾವು ಕಳಿಸಿಕೊಟ್ಟು ಬಹುಶಃ ಅಲ್ಲಿಂದ ಇವತ್ತಿನ ದಿನ ನಮ್ಮ ಶಾಲೆಗಳಿಗೆ ಬೆಂಚ್ ಡೆಸ್ಕನ್ನು ಪೂರೈಕೆಯನ್ನು ಮಾಡಿದ್ದಾರೆ. ಇದರ ಉದ್ದೇಶ ಏನಂತಂದರೆ, ಪೂಜ್ಯರದು ಕೆಲವೊಂದು ಕಡೆಗಳಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಸರ್ಕಾರಿಯ ಶಾಲೆಗಳ ಉಳಿವಿಗಾಗಿ ಕೆಲವೊಂದು ಕಡೆಗಳಲ್ಲಿ ಕೆಲವೊಂದು ಬೆಂಚ್ ಡೆಸ್ಕನ್ನ ಕೊರತೆ ಇರ್ಬೋದು, ಶಿಕ್ಷಕರ ಕೊರತೆ ಇರ್ಬೋದು, ಇದನ್ನೆಲ್ಲವನ್ನು ಕೂಡ ಕ್ಷೇತ್ರದ ಕಡೆಯಿಂದನೂ ಈ ಒಂದು ಶಾಲೆಗಳ ಉಳಿವಿಗಾಗಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಜ್ಞಾನದೀಪ ಕಾರ್ಯಕ್ರಮದಡಿಯಲ್ಲಿ ಈ ವರ್ಷದಲ್ಲಿ ಸುಮಾರು ಸಾವಿರದ ಮೂವತ್ತು ಟೀಚರ್ಸನ್ನು ನಮ್ಮ ಶಾಲೆಗಳಿಗೆ ಜ್ಞಾನದೀಪ ಶಿಕ್ಷಕರನ್ನು ಕೊಡುವಂಥ ವ್ಯವಸ್ಥೆಯನ್ನು ಪೂಜ್ಯರು ಮಾಡಿದ್ದಾರೆ. ಅಂದರೆ ಅದು ಯಾವ ಸಂದರ್ಭದಲ್ಲಿ ಅಪ್ಲೈಯನ್ನು ಮಾಡಬೇಕಂದ್ರೆ ಜೂನ್ ಸಂದರ್ಭದಲ್ಲಿ ಅಪ್ಲೈಯನ್ನು ಮಾಡಬೇಕು. ಶಾಲೆಯಲ್ಲಿ ಮಕ್ಕಳು ಜಾಸ್ತಿ ಇದ್ದಾರೆ, ಟೀಚರ್ಸ್ ಕಡಿಮೆ ಇದ್ದರೆ ಬಹುಶಃ ಅಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಂದು ಶಾಲೆ ಕಡೆಯಿಂದ ಒಂದು ಮನವಿ ಬಂದರೆ ಮತ್ತು ನಾವು ಶಾಲೆಯಲ್ಲಿ ಬಂದು ನೋಡಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದ್ದರೆ ಅಲ್ಲಿ ಟೀಚರ್ಸ್ ಕೊರತೆ ಏನಾರಿದ್ದರೆ ಅದನ್ನು ಧರ್ಮಸ್ಥಳಕ್ಕೆ ಶಿಫಾರಸನ್ನು ಮಾಡಿ ಅವರಿಗೆ ಗೌರವಧನವನ್ನು ಧರ್ಮಸ್ಥಳದಿಂದಲೇ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಕಡೆಯಿಂದ ಮಾಡಿದ್ದೇವೆ ನಾವು. ಹಾಗೆ ಬೆಂಚ್ ಡೆಸ್ಕ್ಗಳು ಕೂಡ ನಮ್ಮ ಕ್ಷೇತ್ರದ ಕಡೆಯಿಂದ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಹಾಗೆ ಮಕ್ಕಳಿಗೆ ನಮ್ಮಲ್ಲಿ ಸುಜ್ಞಾನಿ ಸ್ಕಾಲರ್ಶಿಪ್ಪನ್ನು ಕೊಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಅಂದರೆ ತಂದೆ ತಾಯಿ ಸಂಘದಲ್ಲಿರ್ತಾರೆ, ಧರ್ಮಸ್ಥಳ ಗ್ರಾಮ ಯೋಜನೆ ಸಂಘದಲ್ಲಿರ್ತಾರೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕಾವೇರಮ್ಮ ಮಾತನಾಡಿ, ಸರ್ಕಾರಿ ಶಾಲೆ ಉಳಿಯಬೇಕಾದರೆ ವಿದ್ಯಾರ್ಥಿಗಳ ದಾಖಲಾತಿ ಹೆಚ್ಚಬೇಕು. ಶಾಲೆಗಳಲ್ಲಿ ಅಗತ್ಯ ಸೌಕರ್ಯಗಳಿದ್ದರೆ ವಿದ್ಯಾರ್ಥಿಗಳ ಸಂಖ್ಯೆಯೂ ಅಧಿಕವಾಗಲಿದೆ. ಆ ನಿಟ್ಟಿನಲ್ಲಿ ಧರ್ಮಸ್ಥಳ ಸಂಘದ ಸಮಾಜಮುಖಿ ಕಾರ್ಯ ಶ್ಲಾಘನೀಯ ಎಂದರು. ಚೆಯ್ಯಂಡಾಣೆ ಸರ್ಕಾರಿ ಶಾಲೆಯಲ್ಲಿನ ಶಿಕ್ಷಕರ ಕೊರತೆ ನೀಗಿಸುವಂತೆ ಇದೇ ಸಂದರ್ಭ ಅಧ್ಯಕ್ಷರು ಮನವಿ ಮಾಡಿದರು.
ಅದಕ್ಕೂ ಮುಖ್ಯವಾಗಿ ನಮ್ಮ ಶಾಲೆಗೆ ಮಕ್ಕಳು ಬೇಕಾಗಿರೋದು. ಎಲ್ಲೇ ಹೋದರೂ ಶಾಲೆಯಲ್ಲಿ ಮಕ್ಕಳೆಷ್ಟು ಎಷ್ಟು ಬರ್ತಾಯಿದ್ದಾರೆ, ಒಂದನೇ ತರಗತಿಗೆ ಎಷ್ಟು ಸೇರ್ತಾರೆ ಅಂತ ಹೇಳುವಂಥದ್ದು, ಅದನ್ನು ನಾವು ಈಗ ಫಸ್ಟ್ ನಾವು ಅದಕ್ಕೆ ಮೊದಲ ಆದ್ಯತೆ ಕೊಡಬೇಕಾಗಿದೆ. ಮಕ್ಕಳು ಬಂದರೆ ಈಗಿನ ಈಗ ಇದು ಪಬ್ಲಿಸಿಟಿ ಆಗುವಾಗ ಓ ಶಾಲೆ ಚೆನ್ನಾಗಿದೆ, ಶಾಲೆಯಲ್ಲಿ ಬೆಂಚ್ಗಳು ಚೆನ್ನಾಗಿದೆ ಅಂತ ಹೇಳ್ಕೊಂಡು ಬರುವಂಥವ್ರು ಇರ್ತಾರೆ. ತಾವು ಅಕ್ಕಪಕ್ಕದಲ್ಲಿರೋರಿಗೆ ಆದಷ್ಟು ನಮ್ಮ ನರೇದಡ ಗ್ರಾಮ ಪಂಚಾಯತಿಲಿ ಎಲ್ಲೇ ಇರಲಿ ಒಳ್ಳೆಯ ಶಾಲೆ ಅಂತ ಹೇಳಿದರೆ ಒಂದಾದರೂ ಪರವಾಗಿಲ್ಲ, ಒಂದು ಸ್ಟ್ರೆಂತ್ ಜಾಸ್ತಿ ಇರುವಂಥ ಶಾಲೆ. ಈಗ ಆದಷ್ಟು ಕಳೆದ ಸಲ ಎಪ್ಪತ್ತೆರಡು ಮಕ್ಕಳಿದ್ದದ್ದು ಈಗ ನಲವತ್ತೆರಡು ಮಕ್ಕಳಿಗೆ ತಲುಪಿದೆ. ಮುಂದಿನ ವರ್ಷಕ್ಕಾದರೂ ಒಳ್ಳೆ ಮಕ್ಕಳು ಸೇರಲಿ. ಹಾಗೆ ಇವರು ಕೊಟ್ಟಿರುವಂಥ ಕ ನನಗೆ ಎರಡು ಮೂರು ಫಂಕ್ಷನ್ಗೆ ಇವ್ರದ್ದು ಸೇರ್ಕೊಂಡಿದ್ದೀನಿ, ಎಲ್ಲದರಲ್ಲೂ ಒಳ್ಳೆಯ ರೀತಿಯ ಅವರು ನಮಗೆ ಸ್ಪಂದನೆ ಇದೆ, ನನಗೆ ತುಂಬ ಖುಷಿ ಆಗ್ತಾಯಿದೆ. ನಾನು ಸಹ ಧರ್ಮಸ್ಥಳ ಗ್ರಾಮೀಣ ಯೋಜನೆಯಲ್ಲಿ ಒಂದು ಸಲ ಸದಸ್ಯರಾಗಿದ್ದೆ. ಕಾರಣಾಂತರದಿಂದ ನಮ್ಮ ಕೋಕೇರಿಯಲ್ಲಿ ಅದು ಹಿಂದ್ಗಡೆ ಬಂತು, ಹಾಗಾಗಿ ನಾನು ಹಿಂದೆ ಬಂದೆ. ನಮ್ಮ ತಂಡ ಹಿಂದೆ ಬಂದಿದ್ದರಿಂದ ನಾವು ಹಿಂದೆ ಬಂದಿರೋದು. ಬೇಜಾರು ಮಾಡ್ಕೊಳ್ಬೇಡಿ ಸರ್, ನಾವು ಒಬ್ಬರೇ ಬಂದಿರೋದು. ಜಾಸ್ತಿ ತಗೊಳ್ತಾರೆ ಅಂತ ಅವ್ರು ಹೇಳಿ ಈ ಮಾತನ್ನು ನಾನು ತುಂಬ ಸಲ ಕೇಳ್ಕೊಂಡಿದ್ದೀನಿ. ಇವರು ಬಡ್ಡಿ ಜಾಸ್ತಿ ತಗೊಳ್ತಾರೆ, ಆದರೆ ಇಂಥ ರೀತಿ ಅವರಿಗೆ ಎಲ್ಲರಿಗೂ ಗೊತ್ತಾಗಬೇಕು. ನೀವು ಇವತ್ತು ಒಂದು ಈ ಕಾರ್ಯಕ್ರಮ ಮಾಡುವಾಗ ನಿಮ್ಮ ಸಂಘದವರೇ ಜಾಸ್ತಿ ಸೇರ್ವೆ ಸೇರುವಂತಾಗಬೇಕು. ನಾವು ನಿಮ್ಮ ಕೈಯಿಂದ ದುಡ್ಡು ತಗೊಂಡು ಬಡ್ಡಿ ತಗೊಳ್ತಿದ್ದೀವಿ ಅಂತ ಹೇಳುವಂಥವರಿಗೆ ಒಂದು ಮಾದರಿ ಆಗಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಪ್ರಚಾರ ಮಾಡಿ ಸರ್ ಇದ್ರ ಬಗ್ಗೆ, ನಿಮ್ಮಲ್ಲಿ ಏನೇನಿದೆ. ಹಾಗೆ ಇಲ್ಲಿ ಬಂದ ಸೇರಿದಾಗಲೇ ಶಾಲೆ ಟೀಚರ್ ಹೇಳಿದರು, ಒಂದೇ ಶಾಲೆ ಒಂದೇ ಕ್ಲಾಸ್ನಲ್ಲಿ ನಾವು ಎರಡು ತರಗತಿಯನ್ನು ನಡೆಸ್ತಾ ಇದ್ದೀವಿ ಅಂತ. ಕಾರಣ ಕೇಳಿದಾಗ ಶಿಕ್ಷಕರ ಕೊರತೆ ಇರುವುದರಿಂದ. ನೋಡಿ ಸರ್, ನಿಮ್ಮ ಕೈಯಲ್ಲಿ ಆಗೋದಂಥ ಒಂದು ಶಿಕ್ಷಕರ ವ್ಯವಸ್ಥೆಯು ಆಗಲಿ, ಈಗಾಗಲೇ ಅವರು ಒಬ್ಬರು ಇದ್ದಾರೆ, ಅವ್ರ ಜೊತೆಗೆ ಇನ್ನೊಬ್ಬರು ಸೇರಿಕೊಂಡು ಒಳ್ಳೆಯದಾಗಲಿ, ಒಳ್ಳೆಯ.
ಶಾಲೆಯ ಮುಖ್ಯ ಶಿಕ್ಷಕಿ ಎಚ್ಆರ್ ಪ್ರೇಮಕುಮಾರಿ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನದೀಪ ಕಾರ್ಯಕ್ರಮದಡಿಯಲ್ಲಿ ಶಾಲೆಗೆ ಹತ್ತು ಬೆಂಚುಗಳನ್ನು ನೀಡಿದ್ದಾರೆ. ಅದನ್ನು ಪ್ರಸಾದದಂತೆ ಸ್ವೀಕರಿಸಿದ್ದೇವೆ ಎಂದರು.
ಶಾಲೆಗೆ ಬಂತು ಈ ದಿನಕ್ಕೆ. ಹಾಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಕ್ಕೆ ಕಾರಣಕರ್ತರಾಗಿದ್ದು ನಾವು ಈ ಒಕ್ಕೂಟದ ಇವರಾದ ಪ್ರಭಾವತಿಯವರು ಕಾಣ್ತದೆ. ಅವರು ನಮಗೆ ಫಸ್ಟ್ ಬಂದು ಈ ಶಾಲೆಗೆ ಬೆಂಚ್ ವ್ಯವಸ್ಥೆ ಏನಾದರೂ ಬೇಕಾ ಅಂತ ಕೇಳಿದ್ರು. ಆಗ ನಮಗೆ ಬೇಕಿತ್ತು ಅಂತ ಹೇಳಿದ್ರು. ಮತ್ತು ಯಾವ ರೀತಿಯ ಬೆಂಚುಗಳನ್ನು ಕೊಡ್ತೀರಾ ಅಂತ ಹೇಳಿ ನಾವು ಸಹ ಅವರನ್ನು ವಿಚಾರಿಸಿದ್ದು ಉಂಟು. ಫೈಬರ್ದಾದರೆ ನಮಗೆ ಬೇಡ ಅಂತ ಹೇಳಿದಾಗ, ಇಲ್ಲ ಕಬ್ಬಿಣದ್ದು ಅಂತ ಹೇಳಿ ಒಂದೆರಡು ಫೋಟೋ ಎಲ್ಲ ಹಾಕಿದ ಮೇಲೆ ಅದನ್ನು ನಾವು ಒಪ್ಕೊಂಡು ಆಯಿತು ಅಂತ ಹೇಳಿ, ಅದರಲ್ಲಿ ಶೇಕಡ ಎಂಬತ್ತರಷ್ಟು ಧರ್ಮಸ್ಥಳ ಇದರಿಂದ ಇಪ್ಪತ್ತು ನೀವು ಅಂತ ಹೇಳಿ, ಹಾಗೆ ನಾವು ಈ ಶಾಲೆಗೆ ಎಂಟು ಬೆಂಚಿಗೆ ನಾವು ವ್ಯವಸ್ಥೆ ಮಾಡಿದ್ವು. ಇನ್ನೆರಡು ಬೆಂಚು ವ್ಯವಸ್ಥೆಗೆ ಶೇಕಡ ಇಪ್ಪತ್ತರಷ್ಟನ್ನು.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷೆ ಮಾಚಮ್ಮ, ಸೇವಾ ಪ್ರತಿನಿಧಿ ಪ್ರಭಾವತಿ, ಸಂಜೀವಿನಿ ಒಕ್ಕೂಟದ ಅಂಬಿಕಾ, ಮೀನಾಕ್ಷಿ, ನಳಿನಿ, ಶಾಲೆಯ ದೈಹಿಕ ಶಿಕ್ಷಕ ಪೂರ್ಣೇಶ್, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.